Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹಾಸನಾಂಬೆಯ ದರ್ಶನಕ್ಕೆ ಭಕ್ತ ಸಾಗರ ಹರಿದು ಬರ್ತಾ ಇದೆ. ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಭಕ್ತರು ಹಾಸನಾಂಬೆಯ ದರ್ಶನಕ್ಕೆ ಆಗಮಿಸುತ್ತಿದ್ದಾರೆ. ಭಕ್ತರನ್ನ ನಿಯಂತ್ರಿಸಲು ಅಧಿಕಾರಿಗಳು ಹರಸಾಹಸ ಪಡ್ತಿದ್ದಾರೆ. ಖುದ್ದು ಭಕ್ತರನ್ನ ನಿಯಂತ್ರಿಸುತ್ತಿರುವ ಕೃಷ್ಣ ಬೈರೇಗೌಡ, ಸಾಲಾಗ್ ಬನ್ನಿ, ನೂಕು ನುಗ್ಗಲು ಮಾಡ್ಕೊಳ್ಬೇಡಿ, ಶಾಂತ ರೀತಿಯಲ್ಲಿ ಬಂದು ದೇವಿಯ ದರ್ಶನವನ್ನ ಪಡ್ಕೊಳ್ಳಿ ಅಂತ ಹೇಳಿ ಖುದ್ದು ಕೃಷ್ಣ ಬೈರೇಗೌಡ್ರೆ ಮೈಕನ್ನ ಹಿಡಿದು ಮನವಿಯನ್ನ ಮಾಡ್ತಿದ್ದಾರೆ. Hassan ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಕೃಷ್ಣ ಬೈರೇಗೌಡರು, ವೀಕೆಂಡ್ ಬೇರೆ ಇದೆ, ದೀಪಾವಳಿ ರಜೆ ಇದೆ, ಹಾಗಾಗಿ ಹಾಸನಾಂಬೆಯ ದರ್ಶನವನ್ನ ಪಡೆಯೋದಕ್ಕೆ ಬರುವಂತಹ ಭಕ್ತಾದಿಗಳ ಸಂಖ್ಯೆಯೂ ಕೂಡ ಹೆಚ್ಚಾಗಿದೆ. ಅಧಿಕಾರಿಗಳಿಗೆ, ಪೊಲೀಸರಿಗೆ ಅವರನ್ನ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಹಾಗಾಗಿ ಖುದ್ದು Hassan ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಕೃಷ್ಣ ಬೈರೇಗೌಡ್ರೆ ಮೈಕನ್ನ ಹಿಡಿದು ಅನೌನ್ಸ್ ಮಾಡ್ತಿದ್ದಾರೆ.
ದರ್ಶನ ಮಾಡುವ ಕ್ಷಣದಲ್ಲಿದ್ದೀವಿ. ಒಳಗಡೆ ಜಾಗ ಬಹಳ ಚಿಕ್ಕದಿರೋದ್ರಿಂದ ಸುಮಾರು ಜನ ಸರಿಯಾಗಿ ಆ ಗೊಂದಲದಲ್ಲಿ ದರ್ಶನ ಮಾಡಕ್ಕಾಗ್ಲಿಲ್ಲ ಅಂತ ಆ ನಂತರ ನಿರಾಶೆ ಪಡ್ತಾರೆ. ದರ್ಶನ ಚೆನ್ನಾಗಿ ಆಗ್ಬೇಕಾದ್ರೆ ಎಂಟ್ರಾದ ತಕ್ಷಣ ಪ್ಲಾಟ್ಫಾರ್ಮ್ ಇದೆ. ಪ್ಲಾಟ್ಫಾರ್ಮ್ ಹತ್ತಿದ ಕೂಡಲೇ ನೇರವಾಗಿ ನೋಡಿದ್ರೆ ನಿಮ್ಗೆ ದರ್ಶನ ಆಗುತ್ತೆ. ಒಳಗೆ ಎಂಟ್ರಾದ ತಕ್ಷಣ.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಗಮನಿಸ್ತಾ ಇದ್ದೀವಿ ಭಕ್ತಾದಿಗಳ ಸಂಖ್ಯೆ ಯಾವ ಪರಿ ಹೆಚ್ಚಾಗ್ತಾ ಇದೆ ಅಂತ ಹೇಳಿ ಖುದ್ದು ಜಿಲ್ಲಾ ಉಸ್ತುವಾರಿ ಸಚಿವರೇ ಅಖಾಡಕ್ಕಿಳಿದಿದ್ದಾರೆ, ಮೈಕ್ ಹಿಡಿದು ಅನೌನ್ಸ್ ಮಾಡ್ತಿದ್ದಾರೆ. ಏನ್ ಮನವಿಯನ್ನು ಮಾಡ್ಕೊಳ್ತಿದ್ದಾರೆ ಅಂತ ಭಕ್ತರಲ್ಲಿ ಕೃಷ್ಣ ಬೈರೇಗೌಡರು.
ಮಧುಶ್ರೀ, ವರ್ಷಕ್ಕೆ ಒಮ್ಮೆ ಮಾತ್ರ ದರ್ಶನವನ್ನು ಕಾಣಿಸ್ತಕ್ಕಂಥ Hassan ದ ಅಧಿದೇವತೆ ಶಕ್ತಿ ದೇವತೆ ಹಾಸನಾಂಬೆ ದರ್ಶನೋತ್ಸವದ 9ನೇ ದಿನ ಇವತ್ತು. ಇವತ್ತು ಕೂಡ ಅಪಾರ ಸಂಖ್ಯೆಯ ಭಕ್ತರು ಹಾಸನಾಂಬೆ ದರ್ಶನಕ್ಕೆ ಬಂದಿದ್ದಾರೆ. ನಾವೀಗ ಏನ್ ನೋಡ್ತಾ ಇದೀವಿ, ಇದು ಹಾಸನಾಂಬೆ ದೇವಿಯ ದೇಗುಲ. ಅಂದ್ರೆ ಏನು 5-6 ಕಿಲೋಮೀಟರ್ ಸರತಿ ಸಾಲುಗಳಲ್ಲಿ ಬಂದಂತ ಭಕ್ತರು ಇಲ್ಲಿ ದೇಗುಲದ ಒಳಗಡೆ ಎಂಟ್ರಿ ಆಗ್ತಾ ಇದ್ದಾರೆ. ನಿನ್ನೆ ಒಂದೇ ದಿನ ಹಾಸನಾಂಬೆಯನ್ನ 3 ಲಕ್ಷಕ್ಕೂ ಅಧಿಕ ಭಕ್ತರು ದರ್ಶನ ಮಾಡಲಿಕ್ಕೆ ಬಂದಿದ್ರು. ಆ ಒಂದು ಫ್ಲೋ ಇವತ್ತು ಕೂಡ ಮುಂದುವರಿತಾ ಇದೆ. ಏನು ದೀಪಾವಳಿ ಹಬ್ಬ ಇದೆ, ಸರಣಿಯಾಗಿ ರಜೆಗಳು ಶುರುವಾಗಿದೆ, ಇವತ್ತು ವೀಕೆಂಡ್ ಕೂಡ ಇದೆ. ಹಾಗಾಗೇನೆ ಹಾಸನಾಂಬೆ ದರ್ಶನಕ್ಕೆ ಬರ್ತಿರ್ತಕ್ಕಂಥ ಭಕ್ತರ ಸಂಖ್ಯೆ ದೊಡ್ಡ ದೊಡ್ಡ ರೀತಿಯಲ್ಲಿ ಜಾಸ್ತಿ ಆಗ್ತಾ ಇದೆ. ನಾವೇನ್ ನೋಡ್ತಾ ಇದೀವಿ, ಇದು ಮೊದಲನೇ ಸಾಲಿದೆ. ಇದು 1000 ರೂಪಾಯಿಯನ್ನ ಕೊಟ್ಟು ಟಿಕೆಟ್ ಅನ್ನ ಪಡ್ಕೊಂಡು ಬಂದಿರತಕ್ಕಂಥವರ ದರ್ಶನ. ಅದರ ಪಕ್ಕ ಇರ್ತಕ್ಕಂಥದ್ದು ಧರ್ಮ ದರ್ಶನದಲ್ಲಿ ಬಂದಿರತಕ್ಕಂಥವರ ಸರತಿ ಸಾಲು. ಎಲ್ಲ ಸರತಿ ಸಾಲುಗಳು ಕೂಡ ಕಂಪ್ಲೀಟ್ ಆಗಿ ಭರ್ತಿಯಾಗಿದೆ.
ಏನು ಇಷ್ಟೆಲ್ಲ ದೊಡ್ಡ ಸಂಖ್ಯೆಯಲ್ಲಿ ಭಕ್ತರು ಬಂದರು, ತಕ್ಷಣಕ್ಕೆ ಉಸ್ತುವಾರಿ ಸಚಿವರು ನಿನ್ನೆನೆ ಬೆಂಗಳೂರಿಂದ ಹೊರಟು Hassan ಕ್ಕೆ ಬಂದಿದ್ದಾರೆ. ಖುದ್ದು ಅವರೇ ಫೀಲ್ಡ್ಗೆ ಇಳಿದಿದ್ದಾರೆ. ನಾವು ನೋಡ್ಬೋದು ಈ ಕ್ಷಣಕ್ಕೂ ಕೂಡ ಇವತ್ತು ಮುಂಜಾನೆ 4 ಗಂಟೆವರೆಗೂ ಕೂಡ ಇಲ್ಲೇ ಇದ್ದಂಥ ಸಚಿವರು ಹೋಗಿ 2 ಗಂಟೆ ರೆಸ್ಟ್ ಮಾಡಿ ಮತ್ತೆ ವಾಪಸ್ ಬಂದಿದ್ದಾರೆ. ಅವರೇ ಕೈಯಲ್ಲಿ ಮೈಕ್ ಇಟ್ಕೊಂಡು ಈ ಕ್ಷಣಕ್ಕೂ ಕೂಡ ಭಕ್ತರಿಗೆ ಮನವಿ ಮಾಡ್ತಾ ಇದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ ಭಕ್ತರು ಬರ್ತಾ ಇದ್ದಾರೆ, ಅವ್ರಿಗೆ ಎಲ್ರಿಗೂ ಕೂಡ ದರ್ಶನ ಮಾಡಿಸಬೇಕಾಗಿದೆ. ಎಲ್ಲರೂ ಕೂಡ ನಾವು ಅಂದ್ರೆ ನಮ್ಮ ಕೊಡ್ತಕ್ಕಂಥ ನಿರ್ದೇಶನಗಳನ್ನ ಪಾಲಿಸಿ ಅಂತಕ್ಕಂಥ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಯಾಕೆಂತಂದ್ರೆ ಎಲ್ಲೂ ಕೂಡ ಇಷ್ಟು ದೊಡ್ಡ ಸಂಖ್ಯೆ ಭಕ್ತರು ಒಂದ್ ದಿನಕ್ಕೆ ದರ್ಶನ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಷ್ಟು ದೊಡ್ಡ ರೀತಿಯಲ್ಲಿ ಭಕ್ತರು ಬರ್ತಾ ಇದ್ದಾರೆ. ನೋಡ್ತಾ ಇದ್ದೀವಿ, ದರ್ಶನ ಮಾಡಿಕೊಂಡು ಹೊರಗಡೆ ಹೋಗ್ತಿರ್ತಕ್ಕಂಥ ಭಕ್ತರ ಸಾಲಿದು ಒಂದು ನಿಮಿಷಕ್ಕೆ 100ರಿಂದ 150 ಭಕ್ತರನ್ನ ಮಾತ್ರ ದರ್ಶನ ಮಾಡಿಸ್ಲಿಕ್ಕೆ ಸಾಧ್ಯ. ಹಂಗ್ ಲೆಕ್ಕ ಹಾಕೊಂಡ್ರೆ 2 ಲಕ್ಷ ಭಕ್ತರು ಮಾತ್ರ ದರ್ಶನ ಮಾಡ್ಲಿಕ್ಕೆ ಆಗ್ತದೆ. ಆದ್ರೆ ಭಕ್ತರು ಬರ್ತಿರ್ತಕ್ಕಂಥ ಫ್ಲೋ ಏನಿದೆ ಒಂದ್ ರೀತಿ ಪ್ರವಾಹದ ರೀತಿಯಲ್ಲಿ ಬರ್ತಾ ಇದೆ ಭಕ್ತರು. ಸೊ ನಾವೀಗ ಸಚಿವರನ್ನೇ ಮಾತಾಡ್ಸ್ತಾ ಹೋಗೋಣ, ಇದುವರೆಗೆ ಎಷ್ಟು ಭಕ್ತರು ದರ್ಶನ. ಸರ್, ನೀವು ಬೆಳಗಿನ ಜಾವ 4 ಗಂಟೆವರೆಗೂ ಕೂಡ ಇದ್ರೆ ಮತ್ತೆ ಬೆಳಗ್ಗೆ ಬಂದ್ರೆ ಈ ಕ್ಷಣದವರೆಗೆ ಎಷ್ಟು ಭಕ್ತರ ದರ್ಶನ ಆಗಿದೆ ಮತ್ತೆ ಈಗ ಹೇಗೆ ನಡೀತಾ ಇದೆ ಸರ್?
ನಿನ್ನೆ ಬೆಳಿಗ್ಗೆ 7:25 ರಾತ್ರಿ 8 ಗಂಟೆ ನಡುವೆ 3,10,000 ಜನ ಆಗಿದೆ. ರಾತ್ರಿ ಲೇಟೆಸ್ಟ್ ಡೇಟಾ ಈಗ ಬರುತ್ತೆ, ರಾತ್ರಿ 1.5 ಲಕ್ಷ ಜನಕ್ಕೆ ದರ್ಶನ ಆಗಿದೆ. ಸೊ 24 ಗಂಟೆ ಪೀರಿಯಡಲ್ಲಿ ಬಹುಶಃ 4.5 ಲಕ್ಷ ಜನಕ್ಕೆ ದರ್ಶನ ಆಗಿದೆ ಲಾಸ್ಟ್ 24 ಅವರ್ಸಲ್ಲಿ. ಆದ್ದರಿಂದ ಏನಾಗಿದೆ, ಬರೋರ ಸಂಖ್ಯೆ ಅಷ್ಟೇ ಹೆಚ್ಚಾಗಿದೆ. ರಾತ್ರಿ 4 ಗಂಟೆವರೆಗೂ ನಾವಿಲ್ಲಿ ಕ್ಲಿಯರ್ ಮಾಡ್ತಾ ಇದ್ದೀವಿ. ಆದರೆ ಲೈನ್ ಮಾತ್ರ ಬೆಳೀತಾನೇ ಇದೆ, ಮೂವ್ ಆಗ್ತಾ ಇದೆ, ಭಾಳ ಫಾಸ್ಟ್ ಮೂವ್ಮೆಂಟ್ ಇದೆ. ಆದರೆ ಲೈನ್ ಬೆಳೀತಾ ಇದೆ. ಯಾಕೆ ಅಂದರೆ ಎಷ್ಟು ಜನ ದರ್ಶನ ಆಗ್ತಾ ಇದೆ ಅದಕ್ಕಿಂತ ಹೆಚ್ಚು ಜನ ಬರ್ತಾನೆ ಇದ್ದಾರೆ. ಸಾಮಾನ್ಯವಾಗಿ ರಾತ್ರಿ 1 ಗಂಟೆಗೆ ಬರೋರ ಸಂಖ್ಯೆ ಕಡಿಮೆ ಆಗುತ್ತೆ.
ಓಕೆ
ನಿನ್ನೆ ರಾತ್ರಿ ನೋಡಿದರೆ 4 ಗಂಟೆ ಆದರೂ ಕೂಡ ಬರೋರ ಸಂಖ್ಯೆ ಅಧಿಕವಾಗಿಯೇ ಇತ್ತು. ಇವತ್ತು ಶನಿವಾರ, ನಾಳೆ ಭಾನುವಾರ, ಬಹುಶಃ ಇವತ್ತೂ 4-4 ಲಕ್ಷ ಜನ ಬರ್ತಾರೆ. ಟೈಮ್ ಅಂತೂ ಜಾಸ್ತಿ ಆಗುತ್ತೆ, ಇದನ್ನು ನಾವು ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ. ನಿನ್ನೆನೂ 8 ಗಂಟೆ ಆಗಿದೆ, ಇವತ್ತು ಕೂಡ ಟೈಮ್ ಭಾಳ ಆಗುತ್ತೆ. ಅದಕ್ಕೆ ತಯಾರಾಗಿ ಎಲ್ಲರೂ ಬರಬೇಕು. ಬಂದು ಸಮಯ ಹೆಚ್ಚಾಯಿತು ಅಂತ ಹೇಳಬೇಡಿ.
ಓಕೆ ಮಂಜುನಾಥ್,
ಮಧುಶ್ರೀ, ಇದು ಇಲ್ಲಿ ಆಗಿರ್ತಕ್ಕಂಥ ಸಿದ್ಧತೆಗಳು. ಏನು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಭಕ್ತರು ಬರ್ತಿದ್ದಾರೆ, ಅವರಿಗೆ ಯಾವುದೇ ಸಮಸ್ಯೆ ಆಗದೆ ದರ್ಶನ ಮಾಡಿಸಲಿಕ್ಕೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಯನ್ನ ಖುದ್ದು ಸಚಿವರೇ ಹಾಜರಿದ್ದು ಮಾಡ್ತಾ ಇದ್ದಾರೆ. ಮಧುಶ್ರೀ.
ಧನ್ಯವಾದ ತಮ್ಮ ಮಾಹಿತಿಗಾಗಿ ಮಂಜುನಾಥ್.